ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ ನಲ್ಲಿ ಲಿಂಕ್ ಇದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ದೊಡ್ಡವರ ಗಲಾಟೆಯಲ್ಲಿ ಎಂದಿಗೂ ಕೂಡ ಬಲಿಯಾಗೋದು ಜನಸಾಮಾನ್ಯರೇ. ಈ ರಾಜಕಾರಣಿಗಳ ಸಂಘರ್ಷದಲ್ಲಿ ಪ್ರಾಣವನ್ನ ಕಳ್ಕೊಳ್ಳುವಂತವರು ಕಾರ್ಯಕರ್ತರು. ಆದ್ರೆ ಈ ರಾಜಕಾರಣಿಗಳು, ಈ ದೊಡ್ಡವರು ಅಂತ ಅನ್ಸ್ಕೊಂಡಂಥವರು ಆರಾಮಾಗಿ ಅಧಿಕಾರದ ಮೇಲೆ ಅಧಿಕಾರವನ್ನ ಹಿಡಿತಾನೆ ಹೋಗ್ತಾರೆ. ನಂತರ ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮೊರಿ ಮೊಮ್ಮಕ್ಕಳಿಗೆ ಅಧಿಕಾರ ಸಿಗುತ್ತೆ. ಅವರ ಹೆಸರಲ್ಲಿ ಹೊಡೆದಾಡಿ ಬಡದಾಡ್ಕೊಂಡಂತ ಈ ಕಾರ್ಯಕರ್ತರು ಸದಾಕಾಲ ಬೀದಿಯಲ್ಲೇ ಇರಬೇಕು ಅಥವಾ ಇವರಿಗೋಸ್ಕರ ಬಲಿಯಾಗ್ತಾನೆ ಇರಬೇಕಾಗತ್ತೆ. ಬಂಧುಗಳೇ, ಇನ್ನಾದರೂ ಜನಸಾಮಾನ್ಯರು ಅಥವಾ ಕಾರ್ಯಕರ್ತರು ಅಂತ ಅನ್ಸ್ಕೊಂಡಂಥವರು ಎಚ್ಚೆತ್ತುಕೊಳ್ಳಲೇಬೇಕು. ಯಾಕೆ ಈ ಪೀಠಿಕೆಯನ್ನು ಹಾಕ್ತೆ ಅಂದ್ರೆ, ಈ ಬಳ್ಳಾರಿಯ ಘರ್ಷಣೆ ಈ ಮಾತನ್ನ ಸಾಬೀತುಪಡಿಸ್ತಾ ಇದೆ. ಬಂಧುಗಳೇ, ಬಳ್ಳಾರಿಯಲ್ಲಿ ಚುನಾವಣೆ ಮುಗಿದು ಫಲಿತಾಂಶ ಬಂದು ಹೆಚ್ಚು ಕಡಿಮೆ ಎರಡೂವರೆ ವರ್ಷ ಆಯಿತು. ಇಲ್ಲಿವರೆಗೂ ಕೂಡ ಬಳ್ಳಾರಿ ಶಾಂತವಾಗಿತ್ತು. ಹೇಳಿಕೊಳ್ಳುವಂತಹ ಸಮಸ್ಯೆ, ಘರ್ಷಣೆ, ಗಲಾಟೆ ಅಂಥದ್ದೇನೂ ಕೂಡ ಇರಲಿಲ್ಲ. ಆದರೆ ನಿನ್ನೆ ಘರ್ಷಣೆ ನಡೆದಿದೆ. ಅದು ಕೂಡ ಸಾಮಾನ್ಯ ಘರ್ಷಣೆ ಅಲ್ಲ, ತೀವ್ರ ಸ್ವರೂಪದ ಘರ್ಷಣೆ. ಕೊನೆಗೆ ಆ ಘರ್ಷಣೆಯಲ್ಲಿ ಬಲಿಯಾಗಿದ್ಯಾರು? ಆ ಭಾಗದ ಶಾಸಕರ ಅಲ್ಲ, ಅಥವಾ ಆ ಭಾಗದ ದೊಡ್ಡ ರಾಜಕಾರಣಿಗಳ ಅಲ್ಲ. ಕೊನೆಗೆ ಅಲ್ಲಿ ಬಲಿಯಾಗಿದ್ದು ಓರ್ವ ಸಾಮಾನ್ಯ ಕಾರ್ಯಕರ್ತ. ಏನು ಕತೆ? ಆ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಬಳ್ಳಾರಿಯಲ್ಲಿ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೀತಾ ಇದೆ. ಮೂರನೇ ತಾರೀಕು ಸರ್ಕಲ್ನಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಬಹಳ ಅದ್ಧೂರಿಯಾಗಿರುವಂತಹ ಕಾರ್ಯಕ್ರಮ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ನಗರದಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾನರ್ ಅನ್ನ ಕಟ್ಟಲಾಗ್ತಾ ಇದೆ. ಅದೇ ಬ್ಯಾನರ್ ಅನ್ನ ಸಿರುಗುಪ್ಪ ರಸ್ತೆಯಲ್ಲಿ ಇರುವಂತ Janardhan reddy ಮನೆ ಮುಂದೆ ಕಟ್ಟೋದಿಕ್ಕೆ ಪ್ಲಾನ್ ಅಥವಾ ಸಿದ್ಧತೆಯನ್ನ ಮಾಡಿಕೊಂಡ ಸಂದರ್ಭದಲ್ಲಿ ಗಂಗಾವತಿಗೆ ತೆರಳ್ತಾ ಇದ್ದ Janardhan reddy ಹೇಳಿದ್ರಂತೆ, ನಮ್ಮನೆ ಮುಂದೆ ಯಾವುದೇ ಕಾರಣಕ್ಕೂ ಬ್ಯಾನರ್ ಅನ್ನ ಕಟ್ಟಬಾರದು ಅಂತ ಹೇಳಿ. ಅದಕ್ಕೆ ಅವ್ರು ಕೊಡ್ತಿರುವ ಕಾರಣ, ನಮ್ಮನೆ ಮುಂದೆ ಕಟ್ಟಿದ್ರೆ ನಮಗೆ ಡಿಸ್ಟರ್ಬ್ ಆಗುತ್ತೆ ಅಥವಾ ಓಡಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅದರ ಅಸಲಿ ಕಾರಣ ಏನಪ್ಪಾ ಅಂದ್ರೆ, ಅದು ಆ ಭಾಗದ ಶಾಸಕ ಆಗಿರುವಂತ Nara Bharath reddy ಅವರ ಕಾರ್ಯಕ್ರಮ. Nara Bharath reddy ಹಾಗೆ Janardhan reddy ಕುಟುಂಬದ ನಡುವೆ ಹಿಂದಿನಿಂದಲೂ ಕೂಡ ರಾಜಕೀಯ ವೈರತ್ವ, ಘರ್ಷಣೆ, ಗುದ್ದಾಟ ಎಲ್ಲವೂ ಕೂಡ ನಡೀತಾನೆ ಇದೆ. ಅದರಲ್ಲೂ ಕೂಡ ಕಳೆದ ಚುನಾವಣೆಯಲ್ಲಿ Janardhan reddy ಪತ್ನಿ ವಿರುದ್ಧ Bharath reddy ಗೆಲುವನ್ನು ಸಾಧಿಸಿದ್ರು. ಹೀಗಾಗಿ ಅಂದಿನಿಂದಲೂ ಕೂಡ ಒಂದು ದ್ವೇಷ, ಘರ್ಷಣೆ, ರಾಜಕೀಯ ಇದೆಲ್ಲವೂ ಕೂಡ ಇದ್ದೇ ಇದೆ. ಹೀಗಾಗಿ ಅಲ್ಲಿ ಬ್ಯಾನರ್ ಅನ್ನ ಕಟ್ಟೋದು ಬೇಡ ಅಂತ Janardhan reddy ಹೇಳಿ ಹೋಗಿರ್ತಾರೆ.
ಆದ್ರೆ ಈ ಮಾತನ್ನ ಕೇಳಿಸಿಕೊಂಡಂತ Nara Bharath reddy ಬೆಂಬಲಿಗರು ಸುಮ್ಮನೆ ಇರ್ತಾರಾ? ಇಲ್ಲ. ನಾರಾ ಭರತ್ ರೆಡ್ಡಿಯ ಬೆಂಬಲಿಗ ಸತೀಶ್ ರೆಡ್ಡಿ ಅಂತ ಅವರ ಹೆಸರು. ಸೀದಾ Janardhan reddy ಮನೆ ಮುಂದೆ ಸಂಜೆ ಸುಮಾರಿಗೆ ಬರ್ತಾರಂತೆ. ಅಲ್ಲಿ ಚೇರ್ ಹಾಕೊಂಡು ಕುತ್ಕೋತಾರಂತೆ. ಯಾರು ಏನು ಮಾಡ್ತಾರೆ ನೋಡ್ತೀನಿ, ಬ್ಯಾನರ್ ಕಟ್ಟೇ ಕಟ್ತೀವಿ ಅಂತೇಳಿ ಅವರು ಕೂಡ ಹಠ ಹಿಡಿತಾರಂತೆ. ಅಂತಿಮವಾಗಿ ಬ್ಯಾನರ್ ಅನ್ನ ಅಲ್ಲಿ ಕಟ್ಟಿ ಬಿಡ್ತಾರೆ. ಯಾವಾಗ ಬ್ಯಾನರ್ ಅನ್ನ ಕಟ್ತಾ ಇರ್ತಾರೆ, ಈ ವಿಚಾರ Janardhan reddy ಗೊತ್ತಾಗ್ತಾ ಇದ್ದ ಹಾಗೆ Janardhan reddy ಅಲ್ಲೇ ಪಕ್ಕದಲ್ಲೇ ಇರುವಂತ sriramulu ಅವರಿಗೆ ಫೋನ್ ಮಾಡಿ ಹೇಳ್ತಾರಂತೆ. Janardhan reddy ಆಗ ಗಂಗಾವತಿಯಲ್ಲಿದ್ರು, ಹೀಗಾಗಿ ಬಳ್ಳಾರಿಯಲ್ಲೇ ಇದ್ದಂತ sriramulu ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ನೋಡಪ್ಪ ಅಲ್ಲಿ ಬ್ಯಾನರ್ ಕಟ್ತಾ ಇದ್ದಾರೆ, ಒಂಚೂರಲ್ಲಿ ಹೋಗು ಅಂತ ಹೇಳಿ. ತಕ್ಷಣವೇ sriramulu ಸ್ಪಾಟ್ಗೆ ಬರ್ತಾರೆ. sriramulu ಸ್ಪಾಟಿಗೆ ಬರ್ತಾ ಇದ್ದ ಹಾಗೆ ನಾರಾ ಭರತ್ ರೆಡ್ಡಿಯ ಬೆಂಬಲಿಗರ ಸಂಖ್ಯೆಯು ಕೂಡ ಅಲ್ಲಿ ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಪರಸ್ಪರ ಎರಡೂ ಬಣದವರ ನಡುವೆ ಕಲ್ಲು ತೂರಾಟ ಆರಂಭ ಆಗುತ್ತೆ. ಮಾತಿನ ಚಕಮಕಿ ತೀವ್ರಗೊಳ್ಳುತ್ತೆ. ತಕ್ಷಣವೇ ಒಂದಷ್ಟು ಮಂದಿ ಕೈಯಲ್ಲಿ ಬಾಟಲ್ ತೆಗೆದುಕೊಂಡು ಬರ್ತಾರೆ, ಒಂದಷ್ಟು ಮಂದಿ ದೊಣ್ಣೆಯನ್ನ ತೆಗೆದುಕೊಂಡು ಬರ್ತಾರೆ. ಎರಡೂ ಗುಂಪಿನ ನಡುವೆ ಘರ್ಷಣೆ ತೀವ್ರ ಸ್ವರೂಪವನ್ನು ಪಡೆಯುತ್ತೆ. ಅದೇ ಸಂದರ್ಭದಲ್ಲಿ ಗಂಗಾವತಿಯಲ್ಲಿ ಇದ್ದಂಥ Janardhan reddy ಕೂಡ ಸ್ಪಾಟ್ಗೆ ಬಂದ್ಬಿಡ್ತಾರೆ. ಹೀಗಾಗಿ ಆ ಘರ್ಷಣೆ ಇನ್ನೊಂದು ಹಂತಕ್ಕೆ ಹೋಗೋದಿಕ್ಕೆ ಶುರುವಾಗುತ್ತೆ. ಜೋರಾದಂಥ ಗಲಾಟೆ ಆಗತ್ತೆ. ಸಿಕ್ಕ ಸಿಕ್ಕವರ ಮೇಲೆ ಕಲ್ಲು ತೂರಾಟವನ್ನ ಆರಂಭಿಸ್ತಾರೆ. ಪೊಲೀಸರು ಅಲ್ಲಿಗೆ ಎಂಟ್ರಿ ಕೊಟ್ಟರೂ ಕೂಡ ಪೊಲೀಸರು ಆ ಪರಿಸ್ಥಿತಿನ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದಂತ ಹಂತಕ್ಕೆ ಹೋಗಿಬಿಡುತ್ತೆ. ನೋಡಿ, ಶುರುವಾಗಿದ್ದೆಲ್ಲಿ? ಯಾವುದೋ ಒಂದು ಸಣ್ಣ ಬ್ಯಾನರ್ ವಿಚಾರಕ್ಕೆ, ಯಾವುದೋ ಅಭಿವೃದ್ಧಿ ವಿಚಾರಕ್ಕ ಅಲ್ಲ. ಹೇ, ನಾನಾ ಕೆಲಸ ಮಾಡ್ತೀನಿ, ನೀನಾ ಕೆಲಸ ಮಾಡ್ತೀನಿ ಅಲ್ಲವೇ ಅಲ್ಲ. ಕೇವಲ ಒಂದು ಬ್ಯಾನರ್. ಇಲ್ಲಿ ಬ್ಯಾನರ್ ಅನ್ನೋದು ನೆಪ ಮಾತ್ರ. ಅದರ ಆಚೆಗಿನ ದ್ವೇಷ, ಅದರ ಆಚೆಗಿನ ರಾಜಕಾರಣ, ಅದರ ಆಚೆಗಿನ ಘರ್ಷಣೆ ಅವೆಲ್ಲವೂ ಕೂಡ ಮನಸ್ಸಲ್ಲಿ ಇದ್ದೇ ಇತ್ತು. ಯಾವುದಾದ್ರೂ ಒಂದು ಟಾಪಿಕ್ ಬೇಕಾಗಿತ್ತು ಅಥವಾ ಯಾವುದಾದ್ರೂ ಒಂದು ವಿಚಾರ ಬೇಕಾಗಿತ್ತು. ಒಳಗಡೆ ಇದ್ದಂಥ ಆ ದ್ವೇಷ ಹೊರಗಡೆ ಉಕ್ಕಿ ಹೊರಬರೋದಿಕ್ಕೆ ಅಂತಿಮವಾಗಿ ಬ್ಯಾನರ್ ವಿಚಾರದಲ್ಲಿ ಅದೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಯಿತು. ಆ ಸಂದರ್ಭದಲ್ಲಿ ಅಲ್ಲಿಗೆ ಎಂಟ್ರಿ ಕೊಡುವಂತಹ ಶಾಸಕರು, ಅದು ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಭರತ್ ರೆಡ್ಡಿ ಆಗಿರ್ಬೋದು ಅಥವಾ Janardhan reddy ಆಗಿರ್ಬೋದು, ಅವರು ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳೋ ಪ್ರಯತ್ನ ಪಡ್ತಾರೆ ಇಲ್ಲ. ಅವರೂ ಕೂಡ ಬಂದು ಅಲ್ಲಿ ಒಂದು ರೀತಿಯಲ್ಲಿ ಮಕ್ಕಳ ರೀತಿಯಲ್ಲೋ ಅಥವಾ ಯಾರೋ ಹಾದಿ ಬೀದಿಲಿ ಹೋಗುವಂತ ರೌಡಿಗಳ ರೀತಿಯಲ್ಲಿ ಅವರು ಕೂಡ ಕಿತ್ತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪರಸ್ಪರ ಪ್ರಚೋದನೆ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕೆ ಹೇಳಿ? ಅವ್ರಿಗೆ ಏನೂ ಆಗಲ್ಲ, ಅವ್ರ ಪ್ರಾಣಕ್ಕೆ ಯಾವುದೇ ಅಪಾಯ ಆಗಲ್ಲ, ಅವ್ರು ಆರಾಮಾಗಿರ್ತಾರೆ, ಕೊನೆಗೆ ಬಲಿಯಾಗೋದು ಕಾರ್ಯಕರ್ತರಲ್ಲ. ಹೀಗಾಗಿ ಏನಾದರೂ ಆಗ್ಲಿ ಎನ್ನುವ ರೀತಿಯಲ್ಲಿ ಅವ್ರು ಇನ್ನಷ್ಟು ಪ್ರಚೋದನೆ ಕೊಡೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದ್ರಲ್ಲೂ ಭರತ್ ರೆಡ್ಡಿಯ ಒಂದು ಮಾತು, ನಾನು ಈಗ ಸುಮ್ಮನೆ ಇದ್ದೀನಿ, ಇಲ್ಲ ಅಂತಾಗಿದ್ರೆ ಮನೆಗೆ ಬೆಂಕಿ ಹಚ್ಚಿ ಹೋಗ್ಬಿಡ್ತಿದ್ದೆ ಅಂತ ಎಂತೆಂಥ ಮಾತನಾಡ್ತಾರೆ ಇವರೆಲ್ಲರೂ ಕೂಡ. ಇವರೆಲ್ಲ ನಮ್ಮ ಜನಪ್ರತಿನಿಧಿಗಳು ನೋಡಿ. ಒಟ್ಟಾರೆಗೆ ಇಷ್ಟು ಗಲಾಟೆ ಆಗುತ್ತೆ. ಅಂತಿಮವಾಗಿ ಅಲ್ಲಿ ಭರತ್ ರೆಡ್ಡಿ ಕೂಡ ಎಂಟ್ರಿ ಕೊಡ್ತಾರೆ. ಆಗ ಗಲಾಟೆ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಅಚಾತುರ್ಯ ನಡೆದು ಹೋಗ್ಬಿಡುತ್ತೆ. ಸತೀಶ್ ರೆಡ್ಡಿ, ನಾರಾ ಭರತ್ ರೆಡ್ಡಿಯ ಬೆಂಬಲಿಗ ಸತೀಶ್ ರೆಡ್ಡಿಗೆ ಗನ್ಮ್ಯಾನ್ಗಳು ಇರ್ತಾರೆ. ಆ ಗನ್ಮ್ಯಾನ್ಗಳು ಗಾಳಿಯಲ್ಲಿ ಗುಂಡು ಹಾರಿಸಿ ಬಿಡ್ತಾರೆ. ಘರ್ಷಣೆ ತೀವ್ರ ಆಗ್ತಿದ್ದ ಹಾಗೆ ಜನ ಅಲ್ಲಿಂದ ಚದುರುಳ್ಳಿ ಎನ್ನುವಂತ ಕಾರಣಕ್ಕಾಗಿ.
ಅಷ್ಟೊತ್ತಿಗೆ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾರೆ. ಪೊಲೀಸರು ಕೂಡ ಗಾಳಿಯಲ್ಲಿ ಹನ್ನೆರಡು ಸುತ್ತು ಗುಂಡನ್ನ ಹಾರಿಸ್ತಾರೆ. ಹೀಗೆ ಎರಡು ಕಡೆಯಲ್ಲೂ ಕೂಡ ಗುಂಡು ಹಾರಾಟ ನಡೆಯುತ್ತೆ. ಅಂದ್ರೆ ಸತೀಶ್ ರೆಡ್ಡಿ ಕಡೆಯಿಂದ ಭರತ್ ರೆಡ್ಡಿ ಬೆಂಬಲಿಗ, ಮತ್ತೊಂದು ಕಡೆಯಿಂದ ಪೊಲೀಸರಿಂದಲೂ ಕೂಡ ಗುಂಡು ಗಾಳಿಯಲ್ಲಿ ಹಾರುತ್ತೆ. ಅಂತಿಮವಾಗಿ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ಅಂತ, ವಯಸ್ಸು ಇಪ್ಪತ್ತೇಳರಿಂದ ಇಪ್ಪತ್ತೆಂಟರ ವಯಸ್ಸು, ಅವ್ರ ತಂದೆ ಬಿಜೆಪಿ ಬೆಂಬಲಿಗ ಅಂತೆ. ಆದ್ರೆ ರಾಜಶೇಖರ್ ಕಾಂಗ್ರೆಸ್ನ ಶಾಸಕ ಭರತ್ ರೆಡ್ಡಿಯ ಬೆಂಬಲಿಗ. ರಾಜಶೇಖರ್ ಬೆನ್ನಿಗೆ ಗುಂಡು ತಗಲಿ ಬಿಡುತ್ತೆ. ರಾಜಶೇಖರ್ ಸ್ಥಳದಲ್ಲೇ ಕುಸಿದು ಬೀಳ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ರಾಜಶೇಖರ್ ಪ್ರಾಣ ಹೊರಟು ಹೋಗ್ಬಿಡುತ್ತೆ. ಈ ಗಲಾಟೆಯಲ್ಲಿ ಪ್ರಾಣ ಕಳ್ಕೊಂಡಿದ್ದು ಕಾಂಗ್ರೆಸ್ನ ಕಾರ್ಯಕರ್ತ. ಹಾಗೆ ಸತೀಶ್ ರೆಡ್ಡಿ ಕೂಡ ಗಂಭೀರವಾಗಿ ಗಾಯಗೊಂಡು ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಒಂದು ರೀತಿಯಲ್ಲಿ ಜೀವನ್ ಮರಣ ಹೋರಾಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೆಲ್ಲ ಆಗಿ ಈ ಹಂತಕ್ಕೆ ಬಂತು. ಅದಾದ ಬಳಿಕ ಈಗ ಆರೋಪ ಪ್ರತ್ಯಾರೋಪ. Janardhan reddy ಹೇಳ್ತಾ ಇರೋದು ನನ್ನನ್ನು ಸಾಯಿಸೋದಿಕ್ಕೆ ಪ್ರಯತ್ನವನ್ನ ಪಟ್ಟರು, ಆ ಪ್ಲಾನನ್ನೇ ಮಾಡ್ಕೊಂಡು ಇಲ್ಲಿಗೆ ಬಂದ್ರು ಅಂತ. ಭರತ್ ರೆಡ್ಡಿ ಅದಕ್ಕೆ ಕೌಂಟರ್ ಕೊಡುವಂತ ಕೆಲಸ, ನಾನು ಬೆಂಕಿ ಹಚ್ಚಿಬಿಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ಅವ್ರು ಕೌಂಟರ್ ಕೊಡುವಂತ ಕೆಲಸ, ಇಂಥದ್ದು ಎರಡು ಕಡೆಯಿಂದಲೂ ಕೂಡ ನಡೀತಾ ಇದೆ. ಅಂತಿಮವಾಗಿ ಓರ್ವ ಕಾರ್ಯಕರ್ತ ಪ್ರಾಣ ಕಳ್ಕೊಂಡಿದ್ದಾನೆ. ಆತನ ಪ್ರಾಣಕ್ಕಂತೂ ಬೆಲೆಯೇ ಇಲ್ಲ. ಆತನ ಪ್ರಾಣಕ್ಕೆ ಸಂಬಂಧಪಟ್ಟಾಗಿ ಇವ್ರು ಯಾರು ಕೂಡ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇದು ನಮ್ಮ ದೇಶದ ದುರಂತ. ಇದು ರಾಜಶೇಖರ್ ಪಾಪ ಬಡತನದ ಹಿನ್ನೆಲೆ ಇದ್ದಂತಹ ವ್ಯಕ್ತಿ, ಭರತ್ ರೆಡ್ಡಿ ಬೆಂಬಲಿಗ ಅಂತ ಅಲ್ಲಿ ಬಂದು ನಿಂತ್ಕೊಂಡಿದ್ರು. ಅವರು ಬೆನ್ನಿಗೆ ಬಿದ್ದಂತ ಗುಂಡು ಯಾರದ್ದು ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಿಲ್ಲ. ಪೊಲೀಸರು ಹಾರಿಸಿದಂತ ಗುಂಡು ಬಂದು ಬಿತ್ತು ಅಥವಾ ಅವರದ್ದೇ ಪಕ್ಷದ ಸತೀಶ್ ರೆಡ್ಡಿ ಗನ್ಮ್ಯಾನ್ಗಳ ಹಾರಿಸಿದಂತ ಗುಂಡು ಬಂದು ಬಿತ್ತು ಗೊತ್ತಿಲ್ಲ. ಈಗ ಈಗ ಪೊಲೀಸರು ಸ್ಪಷ್ಟನೆ ಕೊಡ್ತಾ ಇರೋದು ಮರಣೋತ್ತರ ಪರೀಕ್ಷೆಯ ಪ್ರಕಾರವಾಗಿ ನಮ್ಮ ಗುಂಡಂತೂ ಅವರ ಬೆನ್ನಿಗೆ ತಗುಲಿದ್ದಲ್ಲ. ಈಗೆಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ ಯಾರ ಗುಂಡು ಏನು ಎತ್ತ ಅಂತ ಹೇಳಿ. ಖಾಸಗಿ ವೆಪನ್ನಿಂದ ಹಾರಿದಂತ ಗುಂಡು ಅಂತ ಹೇಳಿ. ಹೀಗಾಗಿ ಅದು ಏನು ಎತ್ತ ಅಂತ ಹೇಳಿ ಗೊತ್ತಾಗಬೇಕಾಗತ್ತೆ. ನನ್ನ ಪ್ರಕಾರ ಅಂತಿಮವಾಗಿ ಈ ಗಲಾಟೆಗೆ ಯಾರ್ಯಾರು ಕಾರಣಕರ್ತರಾಗಿದ್ದಾರೋ, ಅವ್ರು ಶಾಸಕರಾಗಿರ್ಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಲಿ, ಯಾರನ್ನೂ ಕೂಡ ಸುಮ್ಮನೆ ಬಿಡಬಾರ್ದು. ಎಲ್ಲರ ವಿರುದ್ಧವೂ ಕೂಡ ಅತ್ಯಂತ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ನಮ್ಮಲ್ಲಿ ಕಾನೂನು ಜೀವಂತವಾಗಿದೆ ಅಂತಾದ್ರೆ, ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ನಾವು ಕಾಪಾಡೋದಿಕ್ಕೆ ಒಂದು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಇದಾಗಿದ್ದು ಹೌದು ಅಂತಾದ್ರೆ ಇವರೆಲ್ಲರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಇವೆಲ್ಲ ಯಾವುದೋ ಮಕ್ಕಳಾಟದ ರೀತಿಯಲ್ಲ. ಒಮ್ಮೆ ಇವರು ಈ ರೀತಿಯಾಗಿ ಬೆಂಕಿ ಹಚ್ಚಿಬಿಡ್ತಾರೆ, ಅದು ಕಿಡಿಯ ರೂಪದಲ್ಲೇ ಇರುತ್ತೆ. ಅದು ಯಾವಾಗ ದೊಡ್ಡ ಬೆಂಕಿಯಾಗಿ ವ್ಯಾಪಿಸ್ಕೊಳ್ಳುತ್ತೋ ಗೊತ್ತಿಲ್ಲ. ಇವರಿವರ ದ್ವೇಷಕ್ಕೆ, ಇವರಿವರ ಸಂಘರ್ಷಕ್ಕೆ ಯಾರ್ಯಾರೋ ಬಲಿಯಾಗಿ ಹೋಗ್ಬಿಡ್ತಾರೆ. ಇವರ ಅಧಿಕಾರ ಅನುಭವಿಸೋದು, ಇವ್ರ ಮಕ್ಕಳು ಅಧಿಕಾರ ಅನುಭವಿಸೋದು, ಇವ್ರು ಆರಾಮಾಗಿ ಬೇಕಾದಂಗೆ ಇರೋದು, ಇಲ್ಲಿ ಬಲಿಯಾಗೋದು ಯಾರೋ ಕಾರ್ಯಕರ್ತರು ಅಥವಾ ಬೀದಿಗೆ ಬಂದು ಜಗಳ ಆಡೋದು ಯಾರೋ ಕಾರ್ಯಕರ್ತರು. ಹೀಗಾಗಿ ಇಂತಹ ವಿಚಾರದಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ವಿ, ಆದರೆ ಕರ್ನಾಟಕದಲ್ಲೂ ಕೂಡ ಇದು ಶುರುವಾಗ್ಬಿಟ್ಟಿದೆ. ಆಂಧ್ರ ರಾಜಕಾರಣದಲ್ಲಿ ಇಂಥದ್ದೆಲ್ಲವೂ ಕೂಡ ಇತ್ತು ಪಕ್ಕದ ಆಂಧ್ರದಲ್ಲಿ. ಈಗ ಅದು ಇಲ್ಲಿಗೆ ಶಿಫ್ಟ್ ಆದಂಗೆ ಕಾಣಿಸ್ತಾ ಇದೆ. ಯಾವುದೋ ಸಿನಿಮಾ ರೀತಿಯಲ್ಲಿ ಈ ರೀತಿಯಾಗಿ ಗುದ್ದಾಡ್ಕೊಂಡಿದ್ದಾರೆ, ಗಲಾಟೆಯನ್ನು ಮಾಡ್ಕೊಂಡಿದ್ದಾರೆ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.